ಮತ್ತೊಂದು ಕಡೆ ಜೆಡಿಎಸ್ನಿಂದ ಧರ್ಮಸ್ಥಳ ಸತ್ಯಯಾತ್ರೆ ಆರಂಭ ಆಗಿದೆ. ಹಾಸನದಿಂದ ಸದ್ಯ ಧರ್ಮಸ್ಥಳದ ಕಡೆಗೆ ಜೆಡಿಎಸ್ನ ಯಾತ್ರೆ ಇದೀಗ ಹೊರಟಿದೆ. ಜೆಡಿಎಸ್ ಯುವ ಘಟಕದ ಅಧ್ಯಕ್ಷ ನಿಖಿಲ್ ಕುಮಾರಸ್ವಾಮಿ ಅವರ ನೇತೃತ್ವದಲ್ಲಿ ಯಾತ್ರೆ ಹೊರಟಿರುವಂತದ್ದು. ಬಸ್ಗಳು ಹಾಗೆ ಕಾರ್ಗಳಲ್ಲಿ ಧರ್ಮಸ್ಥಳದ ಕಡೆಗೆ ಪ್ರಯಾಣವನ್ನ ಬೆಳೆಸಲಾಗ್ತಾ ಇದೆ. ನೇತ್ರಾವತಿ ನದಿ ತಟದಿಂದ ದೇಗುಲದವರೆಗೂ, ಆ ನಂತರದಲ್ಲಿ ಪಾದಯಾತ್ರೆ ನಡೆಸುವಂತ ನಿಟ್ಟಿನಲ್ಲೂ ಕೂಡ ಉದ್ದೇಶಿಸಲಾಗಿದೆ. ಆ ನಂತರದಲ್ಲಿ ವೀರೇಂದ್ರ ಹೆಗ್ಗಡೆ ಅವರನ್ನ ಭೇಟಿ ಮಾಡುತ್ತೆ ಈ ಜೆಡಿಎಸ್ನ ನಿಯೋಗ. ಧರ್ಮಸ್ಥಳದ ಅಮೃತ ವರ್ಷಿಣಿ ಸಭಾಂಗಣದಲ್ಲಿ ಸಮಾವೇಶ ನಡೆಸುವಂತ ನಿಟ್ಟಿನಲ್ಲೂ ಉದ್ದೇಶಿಸಲಾಗಿದೆ. ಮಧ್ಯಾಹ್ನ ಒಂದು ಮೂವತ್ತಕ್ಕೆ ಜೆಡಿಎಸ್ನಿಂದ ಸತ್ಯಯಾತ್ರೆ ಸಮಾವೇಶ ನಡೆಯುತ್ತೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ಅಷ್ಟರೊಳಗಾಗಿ ಇವ್ರು ರೀಚ್ ಆಗ್ತಾರೆ ಅಂತ ಕಾಣಿಸುತ್ತೆ. ಬಟ್ ಪಾದಯಾತ್ರೆ ನಡೆಸುವಂತ ನಿಟ್ಟಿನಲ್ಲೆಲ್ಲ ಉದ್ದೇಶ ಹೊಂದಿರುವಂತ ಕಾರಣಕ್ಕಾಗಿ ಸ್ವಲ್ಪ ತಡ ಆಗ್ಬೋದು. ಬಟ್ ಈಗ ಹೊರಟಿದೆ ಈ ತಂಡ. ಮತ್ತೊಂದು ಕಡೆ ಎಸ್ ಐ ಟಿ ತನಿಖೆಯಿಂದ ಸತ್ಯಾಂಶ ಹೊರಬಂದಿಲ್ಲ ಅಂತ ಹಾಸನದಲ್ಲಿ ನಿಖಿಲ್ ಕುಮಾರಸ್ವಾಮಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಸತ್ಯ ಹೊರತರುವ ಬದಲಾಗಿ ಇವರು ಧರ್ಮಸ್ಥಳಕ್ಕೆ ಅಪಮಾನ ಮಾಡುವಂತ ಕೆಲಸ ಮಾಡಿದ್ದಾರೆ. ಬುರುಡೆ ತಂದಿಟ್ಟಂತ ಸಂದರ್ಭದಲ್ಲಿ ಮೊದಲು ಆ ವ್ಯಕ್ತಿ ಯಾರು, ಆತನ ಹಿನ್ನೆಲೆ ಏನು, ಈ ವಿಚಾರವಾಗಿ ಇವರು ತನಿಖೆಯನ್ನ ನಡೆಸಬೇಕಾಗಿತ್ತು. ಆದ್ರೆ ಇವರು ನೇರವಾಗಿ ಧರ್ಮಸ್ಥಳಕ್ಕೆ ಅಪಪ್ರಚಾರ ಮಾಡುವಂತ ರೀತಿಯಾದಂತ ಹೆಜ್ಜೆಯನ್ನ ಇಟ್ಟರು ಅಂತ ಜೆಡಿಎಸ್ ಯುವ ಘಟಕದ ಅಧ್ಯಕ್ಷ ನಿಖಿಲ್ ಕುಮಾರಸ್ವಾಮಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ಎಸ್ ಐ ಟಿ ಅಂತಕ್ಕಂಥದ್ದು ಕಾಂಗ್ರೆಸ್ ಸರ್ಕಾರ ಏನು ತರಾತುರಿಯಲ್ಲಿ ರಚನೆ ಮಾಡ್ತು. ಈ ಎಸ್ ಐ ಟಿ ರಚನೆ ಮಾಡ್ತಕ್ಕಂಥದ್ದಕ್ಕೆ ದೂರು ಕೊಟ್ಟ ದೂರದಾರರು ಅವರ ಹಿನ್ನೆಲೆ ಏನು, ಅವರ ಉದ್ದೇಶ ಏನು, ಇವೆಲ್ಲವೂ ಕೂಡ ಅಳದಿ ತೂಗಿ ಎಸ್ ಐ ಟಿಯನ್ನು ರಚನೆ ಮಾಡಬೇಕಾಗಿತ್ತು ಹೊರತುಪಡಿಸಿ ಈ ಥರ ರಾಕೆಟ್ ವೇಗದಲ್ಲಿ ಎಸ್ ಐ ಟಿ ರಚನೆ ಮಾಡಿ ಧರ್ಮಸ್ಥಳದ ಮೇಲೆ ಒಂದು ಅನುಮಾನ ಕಾಡ್ತಕ್ಕಂಥದ್ದಕ್ಕೆ ಎಸ್ ಐ ಟಿ ಮೂಲಕ ಸರ್ಕಾರ ಯಾವ್ಯಾವ ರೀತಿ ವರ್ತನೆ ಮಾಡಿದೆ, ಇದು ನಿಜಕ್ಕೂ ಕೂಡ ಭಾಳ ಖಂಡನೀಯ. ಯಾರು ಕ್ಷಮಿಸಿದ್ರು ಕೂಡ ಇವತ್ತು ಆ ಭಗವಂತ ಮಂಜುನಾಥ ಸ್ವಾಮಿ ಮತ್ತು ಅಣ್ಣಪ್ಪ ಸ್ವಾಮಿ ಕ್ಷಮಿಸ್ಲಿಕ್ಕಾಗೋದಿಲ್ಲ. ಒಂದು ತನಿಖಾ ಸಂಸ್ಥೆ ತನಿಖೆಗೆ ತಗೊಂಡಾಗ ಯಾವುದಾದ್ರೂ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಕನಿಷ್ಠ ಪಕ್ಷ ಒಂದು ವಾರವೋ ಹತ್ತು ದಿನವೋ ನಾವು ವಿರೋಧ ಪಕ್ಷದಲ್ಲಿ ಇರ್ತಕ್ಕಂಥವ್ರು J D S B J P ತಾಳ್ಮೆಯಿಂದ ಕಾದು ನೋಡಬೇಕಾಗ್ತದೆ. ಹಾಗಾಗಿ ನಾವು ತಾಳ್ಮೆಯಿಂದ ಕಾದು ನೋಡು. ಆದರೆ ಇದರಲ್ಲಿ ಯಾವುದೇ ಉರುಳಿಲ್ಲ ಅಂತಕ್ಕಂಥದ್ದು ಯಾವಾಗ ಪ್ರತಿನಿತ್ಯ ಈ ಬುರುಡೆ ತಗೊಂಡು ಬಂದಂಥ ವ್ಯಕ್ತಿ, ಚಿನ್ನಯ್ಯ ಅಂತಕ್ಕಂಥ ಹೆಸರಿರ್ತಕ್ಕಂಥ ವ್ಯಕ್ತಿ.